Friends, welcome to my channel. After a long gap ನಾನು ವಿಡಿಯೋನ ಹಾಕ್ತಾಯಿದ್ದೀನಿ. ಸೊ ಸಮ್ ರೀಸನ್ಸಿಂದಾಗಿ ನಾನು ವಿಡಿಯೋನ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಸೊ ಇವತ್ತು ನನ್ನ ಎರಡನೇ ಮಗನ ಕರ್ಕೊಂಡು ನಾನು ಒಂದು ಉತ್ತರ ಕರ್ನಾಟಕದ ಫೇಮಸ್ ದೇವಸ್ಥಾನ ಅಂತ ಹೇಳ್ಬೋದು. ಹಾಗೆ ಇದು ಪವರ್ಫುಲ್ ದೇವಸ್ಥಾನ ಸಹ. ಸೊ ಯಾವುದು ಏನು ಎತ್ತ ಅಂಥೇಳಿ ಈ ಲಾಗ್ನಲ್ಲಿ ನೀವು ನೋಡಬಹುದು. ಸೊ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹಾಗೆ ಎಂಡ್ವರೆಗೂ ನನ್ನ ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನ ನೋಟಿಫಿಕೇಷನ್ ನಿಮಗೆ ಬರುತ್ತೆ ನನ್ನ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ. ಸೊ ಬನ್ನಿ ನೋಡೋಣ ಇವತ್ತಿನ ಈ ಒಂದು ಲಾಗ್ನಲ್ಲಿ ಯಾವ ದೇವಸ್ಥಾನ ಏನು ಎತ್ತ ಅಂಥೇಳಿ ಈ ಒಂದು ಲಾಗ್ನಲ್ಲಿ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ.
ನೋಡಿ, ಇವಾಗ ಹೋಗ್ತಾ ಇದ್ದೀವಿ ನಾವು. ನೋಡಿ, ಈ ಸೈಡೆಲ್ಲ ನಮ್ಮ ಊರಿಂದ ಈ ಕಡೆ ಹೋಗಬೇಕಾದ್ರೆ ಹೊಲ ಗದ್ದೆ ಎಲ್ಲ ನೋಡ್ಲಿಕ್ಕೆ ಸಿಗತ್ತೆ ನಮಗೆ. ಸೊ ಇವಾಗಿನ ಯುಗದಲ್ಲಿ ಹೊಲ ಗದ್ದೆ ಎಲ್ಲ ನೋಡಲಿಕ್ಕೆ ಕಮ್ಮಿ ಸಿಗೋದು. ಸೊ ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ಸವದತ್ತಿ ತಾಲೂಕಿನ ಯಲ್ಲಮ್ಮಗುಡ್ಡದಲ್ಲಿ ಇರುವಂತಹ ಒಂದು ದೇವಸ್ಥಾನಕ್ಕೆ ನಾವು ಹೋಗ್ತಾ ಇದ್ದೇವೆ. ಸೊ ಇದು ಉತ್ತರ ಕರ್ನಾಟಕದ ಒಂದು ಫೇಮಸ್ ದೇವಸ್ಥಾನ ಅಂತ ಹೇಳ್ಬೋದು. ಇದ್ರ ಬಗ್ಗೆ ಎಲ್ಲರಿಗೂ ಸಹ ಗೊತ್ತಿರತ್ತೆ. ಸೊ ಇದು ಒಂದು ಸುತ್ತಲೂ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಒಂದು ಗುಡ್ಡ ಇದು. ಸೊ ಇಲ್ಲಿ ಮಿಡಲಲ್ಲಿ ದೇವಿಯು ನೆಲೆಸಿದಾಳೆ. ಈ ದೇವಸ್ಥಾನದ ಒಂದು ಮಾಹಿತಿ ಅಥವಾ ಕತೆ ಎಲ್ರಿಗೂ ಆಲ್ಮೋಸ್ಟ್ ಅಲ್ಲಿ ಗೊತ್ತೇ ಇದೆ. ಸೊ ಇವಾಗ ಸೀರಿಯಲ್ ಸಹಿತ ಬರ್ತಾ ಇದೆ ಈ ದೇವಿಯ ಬಗ್ಗೆನೇ, ರೇಣುಕಾ ಯಲ್ಲಮ್ಮ ಅಂಥೇಳಿ. ಸೊ ಹೀಗಾಗಿ ಇದರ ಮಾಹಿತಿ ಎಲ್ರಿಗೂ ಇದ್ದೇ ಇರತ್ತೆ. ಸೊ ನನ್ನ ಮಗ ಎರಡು ತಿಂಗಳದವನಾಗಿದ್ದಾನೆ, ಹೀಗಾಗಿ ದೇವಸ್ಥಾನಕ್ಕೆ ಹೋಗಿ ಬಂದ್ರಾಯ್ತು ಅಂಥೇಳಿ ಹರಕೆ ಇತ್ತು. ಸೊ ತೀರಿಸ್ಲಿಕ್ಕೆ ಹೋಗ್ತಾ ಇದ್ದೀವಿ ಇವಾಗ ನಾವು. ಸೊ ಸುತ್ತಲೂ ಎಲ್ಲ ನೋಡ್ತಾ ಇರ್ಬೋದು ನೀವು, ಜಾಸ್ತಿ ಮನೆಗಳೆಲ್ಲ ಏನೂ ಕಾಣಿಸಲ್ಲ ನಮಗೆ, ಗುಡ್ಡ ಪ್ರದೇಶನೇ ಕಾಣಿಸ್ತಾ ಹೋಗುತ್ತೆ. ಸೊ ಇನ್ನೇನೋ ಹತ್ತಿರ ಬಂದ್ವಿ ನಾವು. ಎಸ್, ಫೈನಲಿ ರೀಚ್ ಆದ್ವಿ ಯಲ್ಲಮ್ಮಗುಡ್ಡಕ್ಕೆ. ಸೊ ಹೋಗ್ತಾ ಇದ್ದೀವಿ ಇವಾಗ. ತುಂಬ ರಶ್ ಅಂದರೆ ತುಂಬ ರಶ್ ಇತ್ತಂತೆ, ಅಲ್ಲಿ ಬರೋರೆಲ್ಲ ಹೇಳ್ತಾ ಇದ್ರು ಫುಲ್ಲು ರಶ್ ಇದೆ ಅಂಥೇಳಿ. ಸೊ ನೋಡೋಣ ಮುಂದೆ ರಶ್ ಇದೆಯೋ ಇಲ್ವೋ ಅಂಥೇಳಿ. ಸೊ ನೋಡ್ತಾ ಇರ್ಬೋದು ನೀವು ಸುತ್ತಲೆಲ್ಲ. ಆಮೇಲೆ ಎಲ್ಲ ದೇವ್ರದ್ದು ಆಗಿರ್ಬೋದು ಅಥವಾ ದೇವಿಯವ್ರದ್ದಾಗಿರ್ಬೋದು, ಮೂರು ವರ್ಷಕ್ಕೊಂದ್ಸತಿ ಹಾಗೆ ವರ್ಷಕ್ಕೊಂದ್ಸತಿ ಜಾತ್ರೆ ನಡೆದ್ರೆ ಈ ದೇವಿದು ಮಾತ್ರ ಬರೋ ಹನ್ನೆರಡು ತಿಂಗಳು ಜಾತ್ರೆ ಇರುತ್ತೆ ಇಲ್ಲಿ. ನೋಡ್ತಾ ಇರ್ಬೋದು ನೀವು. ಇಲ್ಲಿ ಕೆಳಗಡೆ ಬಂದ್ವಿ ನಾವು. ಇಲ್ಲಿ ಬಂದ ತಕ್ಷಣ ಫಸ್ಟು ಎಲ್ಲರೂ ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಅದಾದಮೇಲೆ ಎಲ್ಲರೂ ದೇವಸ್ಥಾನಕ್ಕೆ ಹೋಗೋದು.
ಸೊ ನಾವು ಸಹ ಸ್ವಲ್ಪ ನೀರು ತೊಗೊಂಡು ಬಂದ್ರಾಯಿತು ಅಂಥೇಳಿ ಹೋಗಿ ನೀರು ತೊಗೊಂಡು ಕ್ಯೂ ಹಚ್ತಾ ಇದ್ದೀವಿ. ಸೊ ಫುಲ್ಲು ರಶ್ ಇತ್ತು ಒಳಗಡೆ ಅಂತೂ ವಿಡಿಯೋ <laughs> ಮಾಡಲಿಕ್ಕೆ ಅವಕಾಶ ಇಲ್ಲ, ಮೇಡಮ್ ಆಫ್ ಮಾಡಿ ಆಫ್ ಮಾಡಿ ಅಂತ ಇದ್ದರು. ಸೊ ಅದರಲ್ಲೂ ಒಂದು ರಿಕ್ವೆಸ್ಟ್ ಮಾಡಿ ಫೋಟೋನ ತೆಗೆದಿದ್ದೀನಿ ನಾನು. ಸೊ ನಾನೆಲ್ಲ ವೀಕ್ಷಕರಿಗೂ ಎಲ್ಲಮ್ಮನ್ನ ತೋರಿಸ್ತಾ ಇದ್ದೀನಿ. ಸೊ ಇವಾಗ ದರ್ಶನ ಮುಗಿಸಿ ಹೊರಗಡೆ ಬಂದು. Okay friends, bye bye, thanks for watching.